ನಮಸ್ಕಾರ. ಬುದ್ಧನ ನಲ್ನುಡಿಗಳು ಇರುವಂತಹ ಧಮ್ಮಪದದಲ್ಲಿ ತುಂಬ ಸರಳವಾದ ಮತ್ತು ಅಷ್ಟೇ ಪ್ರಮುಖವಾದ ಸಾಲುಗಳು ಈ ರೀತಿ ಇದೆ. ಅಭದ್ರವಾದ ಛಾವಣಿ ಇರುವ ಮನೆಯೊಳಗೆ ಮಳೆಯ ನೀರು ಸುಲಭವಾಗಿ ಸೋರುವ ಹಾಗೆ ಧ್ಯಾನದಿಂದ ವಿಕಾಸವಾಗದ ಮನಸ್ಸನ್ನು ರಾಗವು ಸುಲಭವಾಗಿ ಪ್ರವೇಶಿಸುತ್ತದೆ. ಸುಭದ್ರವಾದ ಛಾವಣಿ ಇರುವ ಮನೆಯೊಳಗೆ ಮಳೆಯ ನೀರು ಸೋರದಿರುವ ಹಾಗೆ ಧ್ಯಾನದಿಂದ ವಿಕಾಸವಾದ ಮನಸ್ಸನ್ನು ರಾಗವು ಪ್ರವೇಶಿಸುವುದಿಲ್ಲ. ಬೆಂಗಳೂರು ಗಾಂಧಿನಗರದಲ್ಲಿ ಮಹಾಬೋಧಿ ಸೊಸೈಟಿ ಏನಿದೆ, ಅಲ್ಲಿ ಭಂತೇಜಿ ಬುದ್ಧರಕಿತ ಅಂತ ಇದ್ದರು. ಅವರು ದೇಹದಲ್ಲೇ ಇದ್ದಾಗ ಅವ್ರ nirvana ಹೊಂದೋಕ್ಕೂ ಮುಂಚೆ ಒಂದಷ್ಟು ದಿನ ಅವ್ರ ಜೊತೆಗೆ ಸಮಯ ಕಳೆಯುವಂಥ ಭಾಗ್ಯ ನನಗೆ ಸಿಕ್ಕಿತ್ತು. ಅವರು ಅನುವಾದ ಮಾಡಿರುವಂಥ ಸಾಲುಗಳಿವು. ಇಲ್ಲಿ ಧ್ಯಾನದಿಂದ ವಿಕಾಸವಾಗದ ಮನಸ್ಸು, ಧ್ಯಾನದಿಂದ ವಿಕಾಸವಾದ ಮನಸ್ಸು ಅಂತ ಕೊಟ್ಟಿದ್ದಾರೆ. ಅದು ಸರಳವಾಗಿ ನೇರ ಎಲ್ರಿಗೂ ಅರ್ಥ ಆಗ್ಬಿಡ್ಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಅನುವಾದ ಮಾಡಿದ್ದಾರೆ. ಅಲ್ಲಿ ಒಂದು ಹಸನಾದ ಮನಸ್ಸು ಅನ್ನೋ ಭಾವದಲ್ಲಿ ಅದು ಧಮ್ಮಪದದಲ್ಲಿ ಇರುವಂತಹ ವಾಕ್ಯ. ಇಲ್ಲಿ ಅವರು ಈ ರೀತಿ ಬಿಡಿಸಿ ಜನಕ್ಕೆ ಸುಲಭವಾಗಲಿ ಅರ್ಥ ಆಗಲಿಕ್ಕೆ ಬುದ್ಧನ ಮಾತನ್ನು ಉದ್ದೇಶಕ್ಕೆ ಈ ರೀತಿ ಅನುವಾದ ಮಾಡಿದ್ದಾರೆ. ಎರಡೂ ಕೂಡ ಸರಿಯೇ. ಹಾಗಾಗಿ ಇಲ್ಲಿ buddha ಪದೇ ಪದೇ ಅವನು ತನ್ನ ಇಡೀ ಸತ್ಯವನ್ನು ಕಂಡುಕೊಂಡ ಬಗೆ, ಎಲ್ಲರಿಗೂ ಸತ್ಯವನ್ನು ತಿಳಿಸುವ ಬಗೆಯಲ್ಲಿ ಇಷ್ಟು ಸರಳವಾದ ವಿಷಯಗಳನ್ನು ಯಾಕೆ ಅವನಷ್ಟು ಒತ್ತು ನೀಡ್ತಾ ಇದ್ದಾನೆ, ಯಾಕಿಷ್ಟು ಮುಖ್ಯ, ಮನಸ್ಸು ಯಾಕೆ ಹಸನಾಗಬೇಕು, ಇದಕ್ಕೂ ಆತ್ಮ ಸಾಕ್ಷಾತ್ಕಾರಕ್ಕೂ ಏನು ಸಂಬಂಧ ಅಂದರೆ, ನಾವು ನಮ್ಮ ಮೇಲೆ ಹೇರಿರುವುದು ಮನಸ್ಸು, ಬುದ್ಧಿ, ಅಹಂಕಾರವಾದ್ದರಿಂದ ನನಗೆ ಎಲ್ಲ ಭಾವನೆಗಳು ಮೂಡೋದು ಕೊನೆಗೆ ನನಗೇ ಮೂಡುತ್ತಿದೆ ಅಂತ ನಾನು ಅದ್ರ ಜೊತೆಗೆ ವರ್ತಿಸೋದ್ರಿಂದ ಎಲ್ಲ ಗೊಂದಲಗಳು ನನಗೆ ಅಂಟ್ಕೊಳ್ತೀನಿ, ಎಲ್ಲ ಸುಖ ದುಃಖಕ್ಕೂ ಅಂಟ್ಕೊಳ್ತೀನಿ, ಸರಿ ತಪ್ಪುಗಳಿಗೆ ಅಂಟ್ಕೊಳ್ತೀನಿ. ಯಾವಾಗ ಮನಸ್ಸು, ಬುದ್ಧಿ, ಅಹಂಕಾರ ನಾನಲ್ಲ ಅನ್ನೋ ಅನುಸಂಧಾನ ಬರುತ್ತೆ, ಅದು ನನಗಿನ್ನೂ ಅರಿವು ಬಂದಿಲ್ದಿರ್ಬೋದು, ಅನುಭವಕ್ಕೆ ಬಂದಿಲ್ದಿರ್ಬೋದು, ಆದರೆ ಅದು ನಾನಲ್ಲ ಅನ್ನುವ ಒಂದು ಅರಿವಿಟ್ಕೊಂಡು ಮನಸ್ಸನ್ನು ಮತ್ತು ಬುದ್ಧಿ ಮತ್ತು ಅಹಂಕಾರವನ್ನು ಅರ್ಥಕೊಂಡು ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತಿಳಿದು ಅದನ್ನು ಮೊದಲು ನಿಯಂತ್ರಣಕ್ಕೆ ತಂದ ನಂತರ ಧ್ಯಾನದಲ್ಲಿ ನಾವು ಅದನ್ನು ಮೀರುವಂತಹ ಸಾಧ್ಯತೆ ಹೆಚ್ಚು. ಹಾಗಾಗಿ ನಾವು ಯೋಗ ಸಾಧನೆಯಲ್ಲಿ ತೊಡಗಿದಾಗ, ಅಧ್ಯಾತ್ಮದಲ್ಲಿ ತೊಡಗಿದಾಗ ಅದನ್ನು ಮಾಡ್ತಾ ಮಾಡ್ತಾ ನಾವು ಇದನ್ನು ಕೂಡ ಮಾಡಬೇಕಾಗತ್ತೆ. ಮನಸ್ಸನ್ನು ರಾಗ ದ್ವೇಷಗಳಿಂದ ದೂರ ಇಡಬೇಕಾಗತ್ತೆ. ಬರಿ ಭಕ್ತಿ ಬರಿ ಕರ್ಮ ಬರಿ ಕರ್ಮ ದೊರಕಿಸದು ಪರಮಾತ್ಮ ದರ್ಶನವ, ಬೇಕದಕ್ಕೆ ತಪಸ್ಸು ಪರಿಪೂರ್ಣ ಜೀವನಾನುಭವ ತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ. ನಾನು ಬರೀ ಭಕ್ತಿ ಮಾಡ್ತೀನಿ ಅಂದರೆ ಪೂಜೆ ಪುನಸ್ಕಾರ ಮತ್ತೊಂದು ಮಾಡ್ತೀನಿ, ನಾನು ಶ್ರದ್ಧೆಯಿಂದ ಕೂತ್ಕೊಂಡು ದಿನ ಸಂಧ್ಯಾವನ್ನೇ ಮಾಡ್ತೀನಿ ಅಂತನೋ ಹೋಮ ಹವನ ಮಾಡಿಸ್ತೀನಿ ಅಂತನೋ, ಬರೀ ಅದು ಮಾಡಿದ್ರೆ ಸಾಕಾಗಲ್ಲ. ಯಾಕಂದರೆ ಭಕ್ತಿ ಅಂದರೆ ಒಳಾರ್ಥ ಬೇರೆ ಇರೋದ್ರಿಂದ ನಾವು ಆಚರಣೆ ಭಕ್ತಿ ಮಾಡ್ತಿರ್ತೀವಿ, ಭಾವದ ಭಕ್ತಿಯೇ ನಮಗೆ ಗೊತ್ತಿಲ್ಲದ ಹಾಗಿರುತ್ತೆ. ಹೊರನೋಟದ ಏನಿದೆ, ಹೊರನೋಟದ ಕರ್ಮ, ಹೊರನೋಟದ ಭಕ್ತಿ ಏನಿದೆ ಅದಷ್ಟೇ ಮಾಡ್ತಾ ಕೂತಿದ್ರೆ ಸಾಕಾಗಲ್ಲ. ದೊರಕಿಸದು ಪರಮಾತ್ಮ ದರ್ಶನವ ಬೇಕದಕ್ಕೆ ತಪಸ್ಸು. ನಮಗೆ ನಮ್ಮೊಳಗೆ ಎಲ್ಲವನ್ನು ಸುಡಬೇಕು. ತಪಸ್ಸು ಅಂದರೆ ಸುಡುವುದು ಅಂತ. ನನ್ನೊಳಗೆ ರಾಗದ್ವೇಷಾದಿಗಳನ್ನು, ಅಜ್ಞಾನವನ್ನು, ಮಾಯೆಯನ್ನು ಸುಡದೇನೆ ಬರೀ ಹೊರಗಿಂದ ಆಚರಣೆಗಳ ಮಾಡದೆ ಪ್ರಯೋಜನ ಇಲ್ಲ. ನನ್ನನ್ನು ನಾನು ಕಾಣ್ಕೊಳ್ಬೇಕು ಅಂದರೆ ಮೊದಲು ಸುಡಬೇಕೆಲ್ಲವನ್ನು. ಏನು ಸುಡಬೇಕು? ನನ್ನ ಅಜ್ಞಾನವನ್ನು, ಮಾಯೆಯನ್ನು, ರಾಗದ್ವೇಷಾದಿಗಳನ್ನು, ಅರಿಷಡ್ ವರ್ಗಗಳನ್ನು ನಾನು ಸುಡಬೇಕಾಗತ್ತೆ. ಅದು ಸುಡದೇನೆ ನಾನು ಒಳಗಡೆ ನನ್ನನ್ನು ನಾನು ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಪರಮಾತ್ಮನ ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ, nirvana ವನ್ನು ಹೊಂದೋದಕ್ಕೆ ಸಾಧ್ಯವಿಲ್ಲ. ಪರಿಪೂರ್ಣ ಜೀವನಾನುಭವ ತಾಪದಿ ಮತಿಯ ಪರಿಪಕ್ವವಾಗಲದು ಮಂಕುತಿಮ್ಮ. ನಾವು ಜೀವನವನ್ನು ಮಾಡ್ತಾ ಮನಸ್ಸನ್ನು ಅನುಭವಗಳಿಗೆ ಒಗ್ಗೋದಕ್ಕೆ ಬಿಟ್ಟು ಅದರಲ್ಲಿ ಮತ್ತೆ ಮನಸ್ಸನ್ನು ಹಸನು ಮಾಡಿಕೊಂಡು ನಾವು ಪರಿಪಕ್ವವಾದಾಗ ತಾನಾಗೆ ನಾವು ಯೋಗದಲ್ಲೋ ಧ್ಯಾನದಲ್ಲೋ ದಿನನಿತ್ಯದ ಪೂಜೆಯಲ್ಲೋ ಭಕ್ತಿಯಲ್ಲೋ ನಿರತರಾದಾಗ ಅದು ನಾವು ಪರಿಪಕ್ವತೆ ನಮ್ಮ ನಾವು ಕಂಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಬರೀ ನಾ ಮಾರ್ಗದಲ್ಲಿ ನಡೀತೀನಿ, ಬರೀ ಒಂದು ಆಚರಣೆ ಮಾಡಿಬಿಡ್ತೀನಿ ಅಂದರೆ ಆಗಲ್ಲ. ಮೂಲವಾಗಿ ನಾವು ಅದರಲ್ಲಿ ಪರಿಪಕ್ವತೆ ಹೊಂದಬೇಕು. ಅದಕ್ಕೆ ನಾವು ತಪಸ್ಸನ್ನು ಮಾಡಬೇಕಾಗತ್ತೆ. ಅದು ಒಳಗಿನ ತಪಸ್ಸು ಹೌದು, ಹೊರಗಿನ ತಪಸ್ಸು ಕೂಡ ಹೌದು. ಹಾಗೆ ಕಗ್ಗದಲ್ಲಿ ಇನ್ನೊಂದು ಹೇಳ್ತಾರೆ, ವನದಿ ನಿರ್ಜನದಿ ಮೌನದಿ ತಪವನೆಸಗುವನ ನೆನಪಿನಲ್ಲೇ ಪಿಂತಿನದ ಅನುಭವ ಉಳಿಯದೇನು, ಇನಿನೋಟ ಸವಿಯೂಟ ಕಿನಿಸು ಕರುಬುಗಳಾಟ ಕನಲು ತಿಹುವು ಆಳದಲ್ಲಿ ಮಂಕುತಿಮ್ಮ. ಯಾರು ಇಲ್ದ್ರಂಥ ಜಾಗಕ್ಕೆ ಹೋಗ್ಬಿಟ್ಟಲ್ಲಿ ನಾನು ತಪಸ್ಸು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಹಳೆ ನೆನಪುಗಳೆಲ್ಲ ನನಗೆ ಕಾಡದೇ ಇರುತ್ತಾ? ಹಾಗೆ ಅದು ಕಾಡುತ್ತೆ. ನಾನು ಮೊದಲು ಅದರಿಂದ ಕಳಚ್ಕೊಳ್ದೇನೆ, ಮನಸ್ಸಿನಿಂದ ನಾನು ಅದನ್ನು ಕಳಚ್ಕೊಳ್ದೆ. ವನದಿ ನಿರ್ಜನದಿ ಮೌನದಿ ತಪವನೆಸಗುವನ, ನಾನು ಎಲ್ಲೋ ಕೂತ್ಕೊಂಡು ನಾನು ಸುಮ್ಮನೆ ಎಲ್ಲರೂ ಇಲ್ದಿರೋ ಜಾಗದಲ್ಲಿ ಸೈಲೆಂಟಾಗಿ ಕೂತು ನಾನು ತಪಸ್ಸು ಮಾಡ್ತೀನಿ ಅಂತ ಹೋಗ್ಬಿಟ್ರೆ ಹಳೆ ನೆನಪುಗಳನ್ನು ಕಾಡದೇ ಇರಲ್ಲ. ಹಾಗೆ ಅದರಿಂದ ಕಳಚ್ಕೊಳ್ಳೋದು ನಾವು ಕಲಿಬೇಕು. ಮನಸ್ಸನ್ನು ಮೊದಲು ಹದಗೊಳಿಸ್ಬೇಕು, ತದನಂತರ ಅದನ್ನು ನಿಯಂತ್ರಿಸಬೇಕು, ತದನಂತರ ಮನಸ್ಸನ್ನು ಮೀರಬೇಕು. ಈ ಮೂರು ಹಂತಗಳು, ಒಂದು ಅದನ್ನು ಹದ ಮಾಡೋದು, ತದನಂತರ ಅದನ್ನು ನಿಯಂತ್ರಿಸೋದು, ತದನಂತರ ಅದನ್ನು ಮೀರೋದು. ಈ ಮೂರು ಹಂತಗಳಾಗದೆ ನಾನು ನೇರವಾದ ಮನಸ್ಸನ್ನು ಗೆದ್ದು ಬಿಡ್ತೀನಿ ಅಂದರೆ ಸಾಧ್ಯ ಇಲ್ಲ. ಹೇಗೆ ಹಠ ಮಾಡೋ ಮಕ್ಕಳನ್ನ ಓಲೈಸ್ತಾರೆ, ಮುದ್ದಾಡ್ತಾರೆ, ಅದಕ್ಕೆ ಲಾಜಿಕಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಮತ್ತೊಂದು ಆಮಿಷ ಒಡ್ತಾರೆ, ಏನೋ ಬಗ್ಗಿಲ್ಲ ಕೊನೆ ಗದರ್ತಾರೆ, ಮತ್ತೊಂದು ಹಲವು ರೀತಿಯಲ್ಲಿ ನಾವು ಪ್ರಯೋಗ ಮಾಡ್ತೀವಿ ಮಕ್ಕಳನ್ನ ಒಲಿಸೋದಕ್ಕೆ, ಅದು ಮಾತು ಕೇಳೋ ಹಾಗೆ. ಮನಸ್ಸು ಮತ್ತು ಬುದ್ಧಿ ಅಹಂಕಾರವನ್ನು ಯಾವ ರೀತಿ ಮಗುವನ್ನು ಅದು ಆಡೋ ರೀತಿ, ಅದೇ ರೀತಿ ಮನಸ್ಸು ಬುದ್ಧಿ ಅಹಂಕಾರಕ್ಕೂ ಅದನ್ನು ಮಗುವಂತೆ ಪರಿಗಣಿಸಿ ಅದನ್ನು ಆಗಾಗ ಅದು ಓಲೈಸ್ಬೇಕಂದ್ರೆ ಓಲೈಸ್ಬೇಕು, ಅದನ್ನು ಮುದ್ದು ಮಾಡ್ಬೇಕಂದ್ರೆ ಮುದ್ದು ಮಾಡಬೇಕು, ಲಾಜಿಕಲ್ಲಾಗಿ ಅದಕ್ಕೆ ಕನ್ವೆ ಮಾಡಬೇಕು. ಇದೆಲ್ಲ ಮಾಡ್ತಾ ಮಾಡ್ತಾ ಕೊನೆಗೆ ಅದನ್ನು ಗದರಿ ಅಂತ ಹಠವಾಗಿ ಕೂತು ಅದನ್ನು ತಪಸ್ಸು ಮಾಡಿ ಅದನ್ನು ಮೀರಬೇಕು. ಹಾಗೆ ಅಷ್ಟು ನಯವಾಗಿ ಅದನ್ನು ನೋಡ್ತಾ ಹೋಗಬೇಕು. ನಾನು ಏನೂ ಮಾಡಲ್ಲ, ಸುಮ್ಮನೆ ಕೂತ್ಕೊಳ್ಳ ಧ್ಯಾನ ಮಾಡಿಬಿಡ್ತೀನಿ ಅಂತ ಕೂತ್ರೆ ಆಗಂಥದ್ದಲ್ಲ. ನಾನು ನಿಜ ಜೀವನದಲ್ಲೂ ಪ್ರತಿದಿನದ ಜೀವನದಲ್ಲೂ ಮನಸ್ಸು ಮತ್ತು ಬುದ್ಧಿ ಅಹಂಕಾರವನ್ನು ಹಸನು ಮಾಡ್ತಾ ಹೋಗ್ತಾ ಒಳಗಡೆ ನಾನು ಕೂಡ ಹಸನಾಗ್ತಾ ಹೋದರೆ ಅದು ಸಾಧ್ಯ ಹೊರತು ಇಲ್ಲಾಂದ್ರಿಲ್ಲ. ಹಾಗಾಗಿ buddha ತನ್ನ ಧಮ್ಮಪದದಲ್ಲಿ ಅಥವಾ ಅವನ ಮಾತುಗಳನ್ನ ಧಮ್ಮಪದ ಅಂತ ಕಂಪೈಲಿಂಗ್ ಮಾಡಿದರೆ ಅವನು ಸಹಜವಾದ ಸರಳವಾದ ಸೂತ್ರಗಳನ್ನ ಕೊಡ್ತಾ ಹೋಗ್ತಾನೆ. ಅದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ತಾ ಹೋದಾಗ ಯಾವಾಗ ನನ್ನ ಮನಸ್ಸನ್ನು ಆ ರೀತಿ ವಿಕಾಸಕ್ಕೆ ಒಳಪಡಿಸ್ತೀನಿ, ಆಗ ರಾಗದ್ವೇಷಗಳು ನನ್ನಲ್ಲಿ ಬರೋದಿಲ್ಲ. ಯಾವಾಗ ರಾಗದ್ವೇಷಗಳು ನನ್ನೊಳಗೆ ಬರೋದು ಕಡಿಮೆ ಆಗುತ್ತೆ, ನಾವು ಧ್ಯಾನಕ್ಕೆ ಕೂತಾಗ ತಾನಾಗೆ ಮನಸ್ಸು ಒಂದು ನಿಯಂತ್ರಣಕ್ಕೆ ಬರುತ್ತೆ. ಆಗ ಅದನ್ನು ಮೀರೋದಕ್ಕೆ ಸಾಧ್ಯ ಆಗುತ್ತೆ. ಅಂದಿಗಂದಿನ ಕೆಲಸ ಸಂದನಿ ತರಳಿ ತೃಪ್ತಿ, ಕುಂದ ದುಬ್ಬದ ಮನಸ್ಸು ಬಂದುದೇನಿರಲಿ, ಬಂಧುಮತಿ ಲೋಕದಲ್ಲಿ ಮುಂದೃಷ್ಟಿ ಪರಮದಲ್ಲಿ ಹೊಂದಿರಲು ವಿದು ಪುಣ್ಯ ಮಂಕುತಿಮ್ಮ. ಅವತ್ತಿನ ಅವತ್ತಿನ ಕೆಲಸ ಮಾಡ್ತಾ ಹೋಗಬೇಕು. ನಾಳೆಯ ಬಗ್ಗೆ ಚಿಂತೆ ಮಾಡದೆ, ರಿಸಲ್ಟ್ ಬಗ್ಗೆ ಚಿಂತೆ ಮಾಡದೆ, ನಮ್ಮ ಕೆಲಸವನ್ನು ಅಂದಿನಂದಿನ ಕೆಲಸವನ್ನು ಮಾಡ್ತಾ ಸಂದನಿ ತರಳಿ ತೃಪ್ತಿ, ನನಗೇನದಿಂದ ಪಡಿತೀನೋ ಅವತ್ತಿನ ಅವತ್ತಿನ ಕೆಲಸ ಮಾಡಿ ಅಂತ ನನ್ನ ಕರ್ಮಗಳನ್ನು ಮಾಡ್ತಾ ಬಂದಿದ್ದ ಫಲವನ್ನು ಸಂತೃಪ್ತಿಯಿಂದ ಅದನ್ನು ಸ್ವೀಕರಿಸ್ತಾ ಹೋದಾಗ, ನಾನು ಯೋಗಾಭ್ಯಾಸ ಅಂತ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ ಕೂತಾಗ ಅವತ್ತು ನಾ ಕೂತಿದ್ದೀನಿ, ಆವಾಗ ಅದು ಪ್ರಾಣಾಯಾಮ ಮಾಡಬೇಕು ಅಥವಾ ನಾನು ಧ್ಯಾನ ಮಾಡಬೇಕು, ಅದ್ರ ಬಗ್ಗೆ ಅಷ್ಟೇ ಗಮನ ಕೊಟ್ಟು ಅದರಿಂದ ಏನು ರಿಸಲ್ಟ್ ಬರುತ್ತೆ, ಅದರಿಂದ ನನಗೇನೋ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ. ನಾನು ಪಾಡನ ಧ್ಯಾನದಲ್ಲೇ ನಿರತನಾಗಿ ಅವತ್ತಿನ ಧ್ಯಾನ ಮಾಡ್ಬೇಕನ್ನಿಸ್ತು, ಒಂದೆರಡು ಗಂಟೆ ಕೂತೆ ನಾನು ಧ್ಯಾನ ಮಾಡಿದೆ. ನಾನು ಇಷ್ಟು ಗಂಟೆ ಕಾಲ ಧ್ಯಾನ ಮಾಡಿದೆ, ಎಷ್ಟು ಗಂಟೆ ಕಾಲ ಮಾಡಬೇಕಿತ್ತು, ಅಲ್ಲಿ ನನಗೆ ಏನು ರಿಸಲ್ಟ್ ಬಂತು ಅಂತ ಯೋಚನೆ ಮಾಡಿದೆ. ಅವತ್ತಿನ ಅವತ್ತು ಕೆಲಸ ಮಾಡಿ ಅವತ್ತು ಧ್ಯಾನದಿಂದ ನನಗೇನು ಅನುಭವ ಸಿಗುತ್ತೆ, ಆ ಏನು ಚಿತ್ತಚಂಚಲವಾಯಿತು, ಅದನ್ನ ಎಷ್ಟು ಗಮನಿಸಿದೆ, ಅದರಲ್ಲೇ ನಾನು ತೃಪ್ತಿ ಪಟ್ಕೊಳ್ತಾ ದೊಡ್ಡ ದೊಡ್ಡ ಮಾತುಗಳು, ಮೋಕ್ಷ, ಅನಾಹತ, ಆಜ್ಞಾಚಕ್ರ ಇಂಥವೆಲ್ಲ ದೊಡ್ಡ ದೊಡ್ಡ ಮಾತುಗಳಾಡಿದೆ. ತಕ್ಷಣಕ್ಕೆ ಮನಸ್ಸನ್ನು ಹದ ಮಾಡುವಂಥ ಕಡೆಗಷ್ಟೇ ಗಮನ ಕೊಟ್ಟು ಅಂದಿಗಂದಿನ ಕೆಲಸ. ಕುಂದ ದುಬ್ಬದ ಮನಸ್ಸು ಬಂದುದೇನಿರಲಿ, ಮನಸ್ಸು ಯಾವುದಕ್ಕೂ ಕುಂದದೆ, ಓ ನಾನು ಇವತ್ತು ಕರೆಕ್ಟಾಗಿ ಮೆಡಿಟೇಟ್ ಮಾಡಲಿಲ್ಲ ಅಂತನೋ, ನಾನು ಚೆನ್ನಾಗಿ ಕರೆಕ್ಟ್ ತುಂಬ ಹೊತ್ತು ಮೆಡಿಟೇಟ್ ಮಾಡಿಬಿಟ್ಟೆ ಅಂತನೋ, ಕುಂದದು ಬೇಡ ಉಬ್ಬದು ಬೇಡ. ಮಾಮೂಲಿ ಜೀವನದಲ್ಲೂ ಅಷ್ಟೇ, ನೋವು ಬಂದ ತಕ್ಷಣ ನಾವು ಕುಂದಬಾರ್ದು, ಸುಖ ಬಂದ ತಕ್ಷಣ ಮನಸ್ಸು ಉಬ್ಬಬಾರ್ದು. ಅದಕ್ಕೆ ಹೇಳ್ತಾ ಹೋಗ್ಬೇಕು, ಇಲ್ಲಪ್ಪ ಸುಖ ದುಃಖಗಳು ಬಂದು ಹೋಗ್ತಿರುತ್ತೆ, ಇದೆಲ್ಲವೂ ನಡೀತಾ ಯಾವುದು ನಿರಂತರವಾಗಿ ಉಳಿಯುವಂಥದ್ದಲ್ಲ. ಸುಖ ಬಂದಾಗ ಹೆಚ್ಚು ಉಬ್ಬಕ್ಕೆ ಹೋಗಬೇಡ, ದುಃಖ ಬಂದಾಗ ಕುಗ್ಗಕ್ಕೆ ಹೋಗಿ, ಎಲ್ಲವನ್ನೂ ಸಮನಾಗಿ ನೋಡುವಂಥ ಮನಸ್ಸಿಗೆ ಹೇಳ್ತಾ ಹೇಳ್ತಾ ಒಳಗಡೆ ಯೋಗದಲ್ಲೂ ಅಷ್ಟೇ ಅನುಭವ ಆಗಲಿ ಆಗದೇ ಇರಲಿ, ಅಂದಿನಂದಿನ ಧ್ಯಾನವನ್ನು ನಾನು ಮಾಡ್ತಾ ಹೋದಾಗ ಮನಸ್ಸು ತಾನಾಗೆ ಹೊರಗೂ ಕೂಡ ಅಪೇಕ್ಷೆಗಳನ್ನ ಕಡಿಮೆ ಮಾಡಿದಾಗ ಧ್ಯಾನದಲ್ಲೂ ಅಪೇಕ್ಷೆನ ಕಡಿಮೆ ಮಾಡುತ್ತೆ. ಯಾವಾಗ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಇಲ್ಲ ಅಂತ ನನ್ನ ಧ್ಯಾನ ಕೂತಾಗ ಓ ನನ್ನ ಮೈಂಡು ಡೈವರ್ಟ್ ಆಗ್ತಾ ಇದೆ ಅಂತ ಮನಸ್ಸು ಕುಗ್ಗತ್ತೊಳಗೆ, ಓ ನನ್ನ ಮನಸ್ಸು ಡೈವರ್ಟ್ ಆಗ್ತಾ ಇಲ್ಲ ಅಂತ ಉಬ್ಬಿದ ತಕ್ಷಣ ಮತ್ತೆ ನಾವು ಧ್ಯಾನದಿಂದ ದೂರವಾಗ್ತೀವಿ. ಇದು ಹೊರಗೂ ಹೋದು ಒಳಗೂ ಹೋದು. ಮನಸ್ಸು ಯಾವ ರೀತಿ ಬಿಹೇವ್ ಮಾಡುತ್ತೋ ಅದು ಹೊರಗೆ ನಾವು ಸಮಾಜದ ಜೊತೆಗೆ ನಡ್ಕೊಂಡಾಲೂ ಅದೇ ರೀತಿ ಬಿಹೇವ್ ಮಾಡುತ್ತೆ, ಕಣ್ಣು ಮುಚ್ಚಿ ಕೂತಾಲೂ ಮನಸ್ಸು ಅದೇ ರೀತಿ ಬಿಹೇವ್ ಮಾಡುತ್ತೆ. ಅದು ಅಪೇಕ್ಷೆನೇ ಪಡ್ತಿರುತ್ತೆ. ಏನೋ ಒಂದು ಸಮಾಧಾನ ಮೂಡಿದ ತಕ್ಷಣ ಅದು ಉಬ್ಬಿಡುತ್ತೆ, ಓ ನನಗೆ ಏನೋ ಆಗ್ತಾ ಇದೆ, ನಾನು ಕರೆಕ್ಟಾಗಿ ಮಾಡ್ತೇನೆ, ನನಗೇನೋ ಸಿದ್ಧಿಸ್ಬಿಡುತ್ತೆ ಅಂತ ಖುಷಿ ಪಡುತ್ತದು. ಅದು ಮತ್ತೆ ಖುಷಿ ಪಟ್ಟ ಆ ಕಡೆ ಗಮನ ಕೊಟ್ಟ ಮತ್ತೆ ನಾವು ಅಲ್ಲಿ ಧ್ಯಾನದಲ್ಲಿ ಸಿಗುವಂತಹ ಫಲಗಳೇನಿದೆ ಅದರಿಂದ ಮತ್ತೆ ನಾವು ದೂರ ಆಗ್ತಾ ಹೋಗ್ತೀವಿ. ಅದಾಗಬಾರ್ದು ಅಂತಂದರೆ ಮನಸ್ಸನ್ನು ಹೊರಗಿಂದಲೂ ಅದನ್ನು ಹಸನ ಮಾಡ್ತಾ ಹೋಗಬೇಕು, ಒಳಗಿಂದಲೂ ಹಸನ ಮಾಡ್ತಾ ಹೋಗಬೇಕು. ಬರಿಯೋದು ಬರಿವಾದ ಬರಿ ಬುದ್ಧಿ ದೊರಕಿಸದು ಪರತತ್ವವನ್ನು, ಬೇಕು ಬೇರೆ ಕಣ್ಣದಕ್ಕೆ ಚಿರದ ಮಮತಾವೇಷ್ಟಿತದ ಪೊರೆಯ ಪರಿದಂದು ಅರಳುವುದು ಅರಿವಿನ ಕಣ್ಣು ಮಂಕುತಿಮ್ಮ. ನಾವು ಸತ್ಯದ ಬಗ್ಗೆ ಆಗಲಿ, ಆತ್ಮ sakshatkara ಆಗಲಿ, nirvana ದ ಬಗ್ಗೆ ಆಗಲಿ ವಾದ ಮಾಡೋದ್ರಿಂದ, ಓದೋದ್ರಿಂದ ಸಿಗಲ್ಲ. ಅದಕ್ಕೆ ಬೇರೆ ಕಣ್ಣು ಬೇಕು. ಬೇರೆ ಕಣ್ಣು ಯಾವ ಬೇಕು ಅಂದರೆ ಒಳಗಣ್ಣು ಬೇಕು. ಒಳಗಣ್ಣು ನಮಗೆ ಯಾವ ಸಿಗುತ್ತೆ ಅಂದರೆ, ನಾನು ಅಂತರ್ಮುಖಿಯಾದಾಗ, ನಾನು ಹೊರಗಡೆ ಗಮನವನ್ನು ಬಿಟ್ಟು ಒಳಗಡೆ ಗಮನಕ್ಕೆ ಬಂದಾಗ, ಒಳಗಡೆ ಗಮನ ಯಾವ ಬರ್ತೀವಿ, ಕನಿಷ್ಠ ಪಕ್ಷ ನಾವು ದಿನಕ್ಕೆ 1 ಗಂಟೆ ಕಾಲ ಧ್ಯಾನ ಮಾಡ್ತೀವಿ ಅಂತ ಅನ್ಕೊಳ್ಳೋಣ. ನಾನು ಧ್ಯಾನಕ್ಕೆ ಕೂತಾಗ ಮನಸ್ಸಿನ್ನೂ ಹೊರಗಡೆನೇ ಇದ್ದರೆ, ನನ್ನ ಆಗು ಹೋಗುಗಳ ಬಗ್ಗೆ ಚಿಂತೆ ಇದ್ದರೆ, ಮತ್ತೊಂದಿದ್ದರೆ ಸಾಧ್ಯ ಆಗಲ್ಲ. ಮನಸ್ಸನ್ನು ಒಳಮುಖಿ ಮಾಡಬೇಕು. ಈಗ ನಾನು ಎಲ್ಲ ಇಂದ್ರಿಯಗಳಿಂದ, ವಿಷಯಗಳಿಂದ, ರಾಗದ್ವೇಷಾದಿಗಳಿಂದ ನಾನು ದೂರ ಆಗಿದ್ದೀನಿ, ಒಳಗಡೆಗೆ ನಾನು ಗಮನ ಕೊಡ್ತೀನಿ ಅಂದಾಗ ಮನಸ್ಸು ಕೂಡ ಒಳಗಡೆ ಗಮನ ಕೊಡೋದಕ್ಕೆ ಶುರು ಮಾಡುತ್ತೆ. ನಾನು ಯಾವ ಒಳಗಣ್ಣನ್ನು ನಾನು ತೆರಿತೀನಿ, ಆಗ ನನಗೆ ಎಲ್ಲ ನಿಜವಾದ ಸತ್ಯದ ಅರಿವು, ಸತ್ಯ ಶೋಧನೆ ಎಲ್ಲವೂ ಸಾಧ್ಯ ಆಗುತ್ತೆ. ಅದಾಗಬೇಕಾದ್ರೆ ಮೊದಲು ಮನಸ್ಸನ್ನು ಹೊರಗಡೆ ನೋಡುವಾಗ ಅದಕ್ಕೆ ಸಮಚಿತ್ತತೆ ಕೊಟ್ಟು ಅದನ್ನು ಹದವಾಗಿಸಿದಾಗ, ಒಳಗಡೆಗೆ ತಗೊಂಡ್ಬಂದಾಗ ತಾನಾಗೆ ಅಲ್ಲಿ ಏನು ಬೇರೆ ಕೆಲಸವಿರಲ್ಲ ಮನಸ್ಸಿಗೆ, ತಾನಾಗೆ ಅದು ಸೈಲೆಂಟ್ ಆಗುತ್ತೆ, ತಾನಾಗೆ ನನ್ನಲ್ಲಿ ಬೆಳಕು ಮೂಡುತ್ತೆ, ಸತ್ಯ ದರ್ಶನವಾಗುತ್ತೆ, ನಮಗೆ nirvana ಸಿಗುತ್ತೆ, ಕೈವಲ್ಯ, ಅದನ್ನು ಏನು ಬೇಕಾದರೂ ಕರೀರಿ. ಮೊದಲು ನಾನು ಒಳಗಿನ ಕಣ್ಣು ತೆಗಿಬೇಕಂದ್ರೆ ಮೊದಲು ಮನಸ್ಸನ್ನು ನಾನು ಅಥವಾ ನನ್ನ ಚಿತ್ತವನ್ನು, ನನ್ನ ಗಮನವನ್ನು ಒಳಗೆ ಹರಿಸ್ಬೇಕು. ಅದಾಗಬೇಕು ಅಂದರೆ ನನಗೆ ಮೊದಲು ಮನಸ್ಸು, ಬುದ್ಧಿ, ಅಹಂಕಾರ ಮೊದಲು ತಣ್ಣಗಾಗಬೇಕು. ಅದರಲ್ಲಿ ತಣ್ಣಗಾಗಬೇಕು, ತದನಂತರ ಮೌನವಾಗಬೇಕು, ತದನಂತರ ಅದನ್ನು ಮೀರಬೇಕಾಗತ್ತೆ. ತರಿದು ಬಿಡು, ತೊರೆದು ಬಿಡು, ತಡೆದು ಬಿಡು ನೆನ ಹಿಂದೆ, ಕರ ಕರೆಯ ಬೇರುಗಳ ಮನದ ಗಂಟುಗಳ, ಊರಕ್ಕೆ ಸೊಗಸೆನಿಸಿದ ಪ್ರೀತಿ ಹಾರಮುಂ ವರ್ಮೆ ಉರುಳಪ್ಪುದಾತ್ಮಕ್ಕೆ ಮಂಕುತಿಮ್ಮ. ವಸ್ತು, ವಿಷಯ, ವ್ಯಕ್ತಿ ಈ ಮೂರರಲ್ಲಿ ನಾವು ತೊಡಗಿಕೊಂಡಾಗ, ಅದರ ಜೊತೆಗೆ ವ್ಯವಹಾರಕ್ಕೆ ಹೋದಾಗ ಮೂಡುವಂತಹ ಭಾವನೆಗಳನ್ನು ಮನಸ್ಸಿಗೆ ಅಂಟಿಸಿಕೊಳ್ಳದೆ ನಾನು ಜೀವನದಲ್ಲಿ ವ್ಯವಹಾರ ಮಾಡ್ತಾ ಹೋದಾಗ, ಜೀವನದಲ್ಲಿ ಬದುಕ್ತಾ ಹೋದಾಗ ತಾನಾಗೆ ನಮಗೆ ಒಂದು ಹಸನಾದ ಮನಸ್ಸು ಸಿಗುತ್ತೆ. ಪದೇ ಪದೇ ನನಗೆ ಕೋಪ ಬರೋದು, ಅಥವಾ ಖುಷಿಯಾಗೋದು, ಅಥವಾ ತುಂಬ ಖಿನ್ನತೆ ಉಂಟಾಗೋದು, ಖಾಲಿತನ ಮೂಡೋದು, ಇಂಥವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಧ್ಯಾನದಲ್ಲಿ ನಾವು ಅದನ್ನು ಇನ್ನೂ ಮೀರೋದಕ್ಕೆ ಸಾಧ್ಯವಾಗುತ್ತೆ. ನಾನು ಅಂಥ ಹೊರಗಿಂದ ನನ್ನ ಮಾಮೂಲಿ ಜೀವನದಲ್ಲಿ ಅವನ್ನು ಏನೂ ಮಾಡದೆ ನಾನು ಬರೀ ಅದನ್ನು ಧ್ಯಾನದಿಂದ ಅದನ್ನು ಹೋಗಿಸ್ಕೊಳ್ತೀನಿ ಅಂದ್ರೆ ಅದು ಸಾಧ್ಯ ಆಗಲ್ಲ. ಮಿತವಾಗಿ ಮಾತಾಡುವುದು ಶೀಲವಂತನ ಗುಣ. ಗಾಳಿ ಚಂಡಿ ಹಿಡಿಯುವುದೂ ಇದೆ, ಆದರೆ ಇಡೀ ಬೆಳಗ್ಗೆ ಹಿಡಿದಿರುವುದಿಲ್ಲ. ಮಳೆ ಜಡಿದು ಹುಯ್ಯುವುದೂ ಇದೆ, ಆದರೆ ಇಡೀ ದಿನ ಹುಯ್ಯುತ್ತಲೇ ಇರುವುದಿಲ್ಲ. ದ್ಯಾವ ಪೃಥಿವಿಗಳಿಗೆ ಇಂಥ ಮಿತಿ ಇರುವಾಗ ಮನುಷ್ಯನದೇನು ಪ್ರತಿಷ್ಠೆ? ದಾವಂದರೆ ಧರ್ಮ, ಸೋತಾಗಲೂ ಅಷ್ಟೇ, ಗೆದ್ದಾಗಲೂ ಅಷ್ಟೇ. ಅದರಲ್ಲಿ ನೆಲೆಸಿದಾತ ಸಮಚಿತ್ತ. ದಾವಂದರೆ ಪಥ, ಹಿಡಿದರೆ ಉಂಟು, ಬಿಟ್ಟರೆ ಇಲ್ಲ. ಅದರಲ್ಲಿ ನಡೆಯುವಾತ ಸಮದರ್ಶಿ. ಲಾವೋಸು ನಮಗೆ ಇಂಥ ಒಳ್ಳೆಯ ಉದಾಹರಣೆ ಕೊಡ್ತಾ ನೋಡಿ. ಮಳೆ ಜೋರು ಶುರು ಆಗ್ಬಿಟ್ರೆ ರಾತ್ರಿ ಪೂರ್ತಿ, ದಿನ ಪೂರ್ತಿ ಮೂರ್ನಾಲ್ಕು ಒಂದೇ ಸಲ ಜಡಿ ಮಳೆ ಹಿಡಿಯಲ್ವಂತೆ. ಅಂಥದ್ದೇ ರಾತ್ರಿಯೆಲ್ಲ ಜೋರಾಗಿ ಮಳೆ ಬಂದು ಬೆಳಗ್ಗೆ ತಣ್ಣಗಾಗತ್ತಪ್ಪ. ಅಷ್ಟೆಲ್ಲ ಜೋರಾಗಿ ಗಾಳಿ ಬೀಸ್ತಾ ಇದ್ರು ಒಂದು ಹಂತದಲ್ಲಿ ನಿಲ್ಲತ್ತೆ.
ಅಂಥ ಪ್ರಕೃತಿಯೇ ಒಂದು ಮಿತಿ ಇರಬೇಕಾದ್ರೆ ನಮಗೆ ಯಾಕಿರಬಾರ್ದು? ನನ್ನ ಮಾತಿನಲ್ಲಿ ಮಿತಿ, ನನ್ನ ಯೋಚನೆಗಳಲ್ಲಿ ಮಿತಿ, ನನ್ನ ರಾಗದ್ವೇಷಾದಿಗಳು ಬಂದಾಗ ಕೋಪಕ್ಕೊಂದು ಮಿತಿ, ನನಗೆ ಅಸೂಯೆಗೊಂದು ಮಿತಿ. ಮೊದಲು ಅದಕ್ಕೆ ಮಿತಿಯನ್ನು ಹೇಳ್ಕೊಡ್ತಾ ತದನಂತರ ಅದನ್ನು ಇಲ್ಲವಾಗಿಸದೇ ಹೋಗಬಹುದು. ಮೊದಲೇ ನೇರವಾಗಿ ಇಲ್ಲವಾಗಿಸ್ತೀನಿ ಅಂದರೆ ಕಷ್ಟ ಆಗೋರಿಗೆ ಮೊದಲು ಅದಕ್ಕೆ ಮಿತಿಗಳನ್ನ ಕೊಟ್ಕೊಂಡ್ಬರ್ತಾ, ಮಾತಿಗೂ ಒಂದು ಮಿತಿ, ಮೌನಕ್ಕೊಂದು ಮಿತಿ, ನಮ್ಮ ಜಗಳಗಳಿಗೊಂದು ಮಿತಿ, ನನ್ನ ಅಪನಂಬಿಕೆಗಳಿಗೊಂದು ಮಿತಿ, ಎಲ್ಲದಕ್ಕೂ ನನ್ನಲ್ಲಿರುವಂತಹ ಅವಗುಣಗಳೇನಿದೆ ಅವೆಲ್ಲದಕ್ಕೂ ಮೊದಲು ಮಿತಿಯನ್ನು ಕೊಡ್ತಾ ಕೊಡ್ತಾ, ನಾನು ಹೊಟ್ಟೆ ತುಂಬ ತಿಂತೀನಿ ಅಂದರೆ ಅದಕ್ಕೊಂದು ಫಸ್ಟ್ ಸ್ವಲ್ಪ ಮಿತಿಯನ್ನು ಕೊಡ್ತಾ, ನಾನು ಹೊಟ್ಟೆ ತುಂಬ ತಿನ್ನಲ್ಲ, ಹೊಟ್ಟೆ ತುಂಬಿದ ತಕ್ಷಣ ನಿಲ್ಲಿಸ್ತೀನಿ, ತದನಂತರ ಹೊಟ್ಟೆ ತುಂಬಕ್ಕೂ ಮುಂಚೆ ನಿಲ್ಲಿಸ್ತೀನಿ. ಹೀಗೆ ನಾವು ನಿಧಾನಕ್ಕೆ ಎಲ್ಲವನ್ನೂ ನಿಧಾನಕ್ಕೆ ನಾವು ಕಡಿಮೆ ಮಾಡ್ಕೊಳ್ತಾ ಆ ಮಿತಿಗೆ ತಲುಪಿದ ಮೇಲೆ ತದನಂತರ ಮೀರೋದು ಸುಲಭ ಆಗುತ್ತೆ. ಹಾಗಾಗಿ ಇಲ್ಲಿ ಲಾವೋಸ್ ಅಷ್ಟು ಚೆನ್ನಾಗಿ ಹೇಳ್ತಾನೆ, ಅಂಥ ಮಳೆಗಾಳಿಗಳಿಗೆ ಮಿತಿ ಇರಬೇಕಾದ್ರೆ ನೀನು ಯಾಕಯ್ಯ ಅಷ್ಟು ಉದ್ದಟತನ ತೋರಿಸ್ತೀಯ, ನಿನಗೂ ಒಂದು ಮಿತಿ ಮಾಡ್ಕೊಂತ ಲಾವೋಸು ತುಂಬ ಸೊಗಸಾಗಿ ಹೇಳ್ತಾನೆ. ದಾವಂದರೆ ಧರ್ಮ, ಸೋತಾಗಲೂ ಅಷ್ಟೇ ಗೆದ್ದಾಗಲೂ ಅಷ್ಟೇ, ಅದರಲ್ಲಿ ನೆಲೆಸಿದಾತ ಸಮಚಿತ್ತ. ಲಾವೋಸು ಆ ಏನಿದೆ ಅದನ್ನ ಮಾರ್ಗ ಅಂತ ಹೇಳ್ತಾನೆ, ಅದ್ರಲ್ಲಿ ನಡಿಬೇಕಷ್ಟೇ, ಅವನು ಇನ್ನೇನಿಲ್ಲ. ಅಲ್ಲಿ ಸೋತಾಗಲೂ ಮಾರ್ಗ ಇದೆ, ಗೆದ್ದಾಗಲೂ ಮಾರ್ಗ ಇದೆ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಪಥಕುಸಿಯ ನೆಲೆಬಿಹುದು ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳಿದಾಗೆ buddha ಕೂಡ ಅದನ್ನೇ ಹೇಳ್ತಾನೆ. ನಾನು ಹೋದರೂ ಕೂಡ ನಾನು ನಡೆದು ಹೋದ ಮಾರ್ಗ ಇದ್ದೇ ಇದೆ, ನಿಮಗೆ ಆ ಮಾರ್ಗ ಅಷ್ಟು ಮುಖ್ಯ, ಮಾರ್ಗದಲ್ಲಿ ನಡೀತಾ ಹೋಗಿ ಅಂತ buddha ಅದನ್ನೇ ಹೇಳೋದು. ಹಾಗೆ ನಾವು ಆ ಧ್ಯಾನದಲ್ಲಿ ಒಳಗೆ ಇರುವಂತಹ ಒಳಗಿನ ಮಾರ್ಗ ಏನಿದೆ, ಸತ್ಯದ ಕಡೆಗೆ ನಡೆಯುವ ಮಾರ್ಗ ಏನಿದೆ, ಅಲ್ಲಿ ನನಗೆ ಅಡಚಣೆಗಳು ಉಂಟಾಗ್ತಾ ಹೋಗ್ಬೋದು. ನನಗೊಂದಿನ ಮೈಂಡ್ ಕಾನ್ಸಂಟ್ರೇಷನ್ ಬರ್ದಿರ್ಬೋದು, ಒಂದಿನ ಪೂರ್ತಿ ಫೋಕಸ್ ಮಾಡೋಕ್ಕಾಗ್ದಿರ್ಬೋದು, ನನ್ನ ದಿನ ಎಷ್ಟೊತ್ತು ಕೂರ್ತಿದೆ ಇವತ್ತು ನನ್ನ ಕೈಲಿ ಕೂರೋಕ್ಕಾಗಿಲ್ಲ ಅನ್ಸ್ಬೋದು. ಎಲ್ಲ ಅಡಚಣೆಗಳ ಬಗ್ಗೆ ನಮಗೆ ದುಃಖ ಆಗದೇನೆ, ಓ ನಾನು meditation ಸರಿಗೆ ಮಾಡ್ತಿಲ್ವಾ ಅಂತ ಅಂದ್ಕೊಳ್ಳೋದೇನೆ, ಒಂದು ದಿನ ಚೆನ್ನಾಗಾದಾಗ ಓ ನಾನು ತುಂಬ ಚೆನ್ನಾಗಿ ಮಾಡಿಬಿಟ್ಟೆ ಅಂತಲೂ ಅಂದ್ಕೊಳ್ಳೋದೇನೆ. ಸುಮ್ಮನೆ ಮಾರ್ಗದಲ್ಲಿ ನಡೀತಾ ಹೋಗೋ ಸಮಚಿತ್ತನಾದವನು. ಯಾವಾಗ ನಮ್ಗೆ ಈ ಸಮಚಿತ್ತತೆ ಮೂಡುತ್ತೆ ಆಗ ನಿಜವಾಗ್ಲೂ ಧ್ಯಾನ ನಮಗೆ ದಕ್ಕತ್ತೆ, ಬುದ್ಧತ್ವ ನಮಗೆ ದಕ್ಕತ್ತೆ. ಹೊರಗಿನ ಜೀವನದಲ್ಲೂ ಸುಖ ಬಂದಾಗ ದುಃಖ ಬಂದಾಗಲೂ ಒಂದೇ ಥರ ಇರ್ತಾ, ಒಳಗೆ ಧ್ಯಾನದಲ್ಲೂ ಅಲ್ಲಿ ನಮ್ಗೆ ಯಾವುದೇ ಅಡಚಣೆ ಬಂದರೂ ಬೇಜಾರಾಗದೆ, ಸಲೀಸಾಗಿ ಧ್ಯಾನ ಆದಾಗಲೂ ಅದಕ್ಕೆ ಖುಷಿ ಪಡೆದೇನೆ, ಅಲ್ಲೂ ಸಮಚಿತ್ತತೆಯನ್ನು ಕಾಪಾಡಿಕೊಂಡಾಗ ಖಂಡಿತ ನಾವು ಮಾರ್ಗದಲ್ಲಿ ನಡೀತಾ ಹೋಗ್ತೀವಿ. ಲಾವೋಸ್ ಹೇಳಿದಂಥ ಮಾರ್ಗದಲ್ಲಿ ಇತಿಮಿತಿಯಾಗಿ ನಾವಿದ್ದಾಗ ಖಂಡಿತರಲ್ಲಿ ನಡೀತೀವಿ. ಕಾಮ ಕ್ರೋಧ ಮದ ಲೋಭಗಳು ಮನದಲ್ಲಿ ಮನೆ ಮಾಡಿರುವ ನಕ ಪಂಡಿತನಿಗೂ ಆ ಮೂರ್ಖನಿಗೂ ಭೇದವೆಲ್ಲಿ ಸರಿಸಮರವರು. ಹಲವಾರು ಪುಸ್ತಕಗಳನ್ನು ಓದಿ ಹಲವಾರು ಯೋಗಾಭ್ಯಾಸಗಳನ್ನು ಮಾಡಿಕೊಂಡಿದ್ದು ಆತನಲ್ಲಿ ರಾಗದ್ವೇಷಾದಿಗಳೆಲ್ಲ ಇಳಿದಿಲ್ಲ ಅಂದರೆ ಒಬ್ಬ ಮೂರ್ಖ ಹೇಗಿದಾನೋ ಅವನಷ್ಟೇ ಸಮ ಇವನಂತೆ. ಯಾಕೆಂದರೆ ಅವನು ತಿಳಿದಿದ್ದಾನೆ, ಅವ್ನು ತಿಳಿದಿಲ್ಲ ಅನ್ನೋದು ಒಂದು ಬಿಟ್ಟರೆ ಇಬ್ಬರು ಅದೇ ರಾಗದ್ವೇಷಾದಿಗಳಲ್ಲಿ ಮಾಮೂಲಿ ಅದೇ ಭಾವನೆಗಳಲ್ಲಿ ನೋವು ನಲಿವುಗಳಲ್ಲೇ ಮುಳುಗಿರೋಂಥವ್ನಿಗೆ ಮೂರ್ಖನಿಗೂ ಏನು ವ್ಯತ್ಯಾಸ, ಇಬ್ಬರು ಒಂದೇ ಥರ ಇದ್ದಾರಲ್ಲ ಅಂತ ಅಂತಾರೆ. ಹಾಗೆ ಓಶೋ ರಜನೀಶ್ ಕೂಡ ತುಂಬ ಚೆನ್ನಾಗಿ ಹೇಳ್ತಾನೆ, ಶ್ರೀಮಂತನಿಗೂ ಬಡವನಿಗೂ ಏನು ವ್ಯತ್ಯಾಸ ಅಂದರೆ ಬಡವ ಬೇಕು ಬೇಕು ಅಂತನಂತೆ, ಶ್ರೀಮಂತ ಇನ್ನೂ ಬೇಕು ಅಂತನಂತೆ. ಸೊ ಇಬ್ಬರು ಬೇಕಪ್ಪಗಳೇ, ಇಬ್ರಿಗೂ ಬೇಕು, ಅವನು ಬೇಕು ಬೇಕು ಅಂತಾನೆ, ಶ್ರೀಮಂತ ಇನ್ನೂ ಬೇಕು ಅಂತಾನೆ, ವ್ಯತ್ಯಾಸ ಏನೂ ಇಲ್ಲ ಅಂತಾನೆ ಓಶೋ ರಜನೀಶ್. ಹಾಗೆ ಇಲ್ಲಿನ ರಾಗ ದ್ವೇಷಗಳನ್ನು ಮೀರಿಲ್ಲ ಅಂತಂದರೆ, ನಾನು ಬೇಸಿಕ್ ಮಾಯೆಯನ್ನು ಮೀರಿಲ್ಲ ಅಂತಂದರೆ, ಬೇಸಿಕ್ ಆಸೆಗಳನ್ನು ನಾನು ಮೀರಿಲ್ಲ, ಆಸೆಗಳನ್ನು ಪೂರೈಸ್ಕೊಳ್ಳೋಕೆ ಹೋಗುವಾಗ ಆಗುವಂತಹ ಹಪಹಪಿಗಳು, ಆಸೆ ಪೂರೈಸಿಲ್ಲ ಅಂದರೆ ನನಗಾಗುವಂತಹ ಹತಾಶೆ, ಆಸೆ ಪೂರೈಸಿದಾಗ ನನಗೆ ಆಗುವಂತಹ ಒಂದು ಗರ್ವ, ಇದೆಲ್ಲವನ್ನು ನಾನು ತೊರಿಲಿಲ್ಲ ಅಂತಂದರೆ ಆ ಒಬ್ಬ ಮೂರ್ಖನಿಗೂ ಒಬ್ಬ ಪಂಡಿತನಿಗೂ ಏನೂ ವ್ಯತ್ಯಾಸ ಇಲ್ಲ. ನಾನೇನು ಓದಿದ್ದೀನಿ ಅದು ಅನುಸಂಧಾನ ಆಗಬೇಕು, ಅದನ್ನು ಜೀವನದ ಅಳವಡಿಸ್ಕೋಬೇಕು. ಯೋಗಕ್ಕೆ ಕೂತಾಗ ನನಗಲ್ಲಿ ಮೌನ ಬೇಕು ಅಂದರೆ ಮೌನವೇ ಆವರಿಸಿಕೊಳ್ಳುವಷ್ಟು ನಾನು ನಿಶ್ಶಬ್ದನಾಗಬೇಕು. ನಾನು ನಿಶ್ಶಬ್ದ ಆದರೆ ಮೌನ ಆವರಿಸ್ಕೊಳ್ಳುತ್ತೆ. ಧ್ಯಾನದಿಂದ ನೇರವ ಮೌನ ನಮಗೆ ಸಿಗೋದಿಲ್ಲ. ಮೊದಲು ನಿಶ್ಶಬ್ದನಾಗಬೇಕು, ತದನಂತರ ಮೌನ. ಇದೇ ಒಂದು ಲಾವೋಸಿ ಹೇಳುವಂಥ ಪಥ ಏನಿದೆ, ಮಾರ್ಗ ಏನಿದೆ, ಅಲ್ಲಿ ನಾವು ನಡಿಬೇಕಂದ್ರೆ ಮೊದಲು ನಿಶ್ಶಬ್ದನಾಗಬೇಕು. ಯಾವ ರೀತಿ ನಿಶ್ಶಬ್ದನಾಗಬೇಕು? ಮನಸ್ಸು, ಬುದ್ಧಿ, ಅಹಂಕಾರಗಳ ಹೇಳುವಂತಹ ಥಾಟ್ಸ್ ಏನಿದೆ, ಚಿತ್ತ ವೃತ್ತಿ ಏನಿದೆ, ಅದನ್ನು ನಾವು ಹಸನು ಮಾಡ್ತಾ ಹೋಗಬೇಕು. ಹೀಗೆ ಯೋಚನೆ ಮಾಡು, ಹಾಗೆ ಯೋಚನೆ ಮಾಡಬೇಡ ಅಂತದನ್ನು ತಿದ್ದಬೇಕು. ಮನಸ್ಸನ್ನು, ಬುದ್ಧಿಯನ್ನು, ಅಹಂಕಾರವನ್ನು ತಿದ್ದಬೇಕು. ತದನಂತರ ಅದನ್ನು ಮಿತಿಗೊಳಿಸ್ಬೇಕು. ತದನಂತರ ತಾನಾಗಿ ಅದನ್ನು ಮೀರ್ತೀವಿ. ಯಾವಾಗ ಅದು ಮೀರ್ತೀವಿ, ತಾನಾಗೆ ಮೌನ ಆವರಿಸ್ಕೊಳ್ಳುತ್ತೆ. ಮೊದಲು ನಾವು ನಿಶ್ಶಬ್ದ ಆಗಬೇಕು, ತಾನಾಗೆ ಮೌನ ಆವರಿಸ್ಕೊಳ್ಳುತ್ತೆ. ಅದಾಗಬೇಕು ಅಂದರೆ ಮನಸ್ಸಿಂದ ರಾಗದ್ವೇಷಾದಿಗಳನ್ನು ವಿಚಲಿತವಾಗದೆ ಮನಸ್ಸನ್ನು ಕಾಪಾಡ್ಕೊಳ್ಳೋದನ್ನ ಕಲಿಬೇಕಾಗತ್ತೆ. ಮನವು ನಿನ್ನ ಕೈಯೊಳಗಿರಲು ತನುವು ಹೇಗೆ ಹರಿದೋಡುವುದು? ನೆರಳು ನೀರಿನಲ್ಲಿ ಬಿದ್ದಿರಲು ಒದ್ದೆಯಾಗುವುದೇ ನಿನ್ನೊಡಲು? ನಮ್ಮ ನೆರಳು ಅಥವಾ ಪ್ರತಿಬಿಂಬ ನೀರಲ್ಲಿ ಬಿದ್ದಾಗ ನನ್ನ ದೇಹ ಹೇಗೆ ಒದ್ದೆ ಆಗೋದಿಲ್ವೋ ಹಾಗೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದಾಗ ನಮ್ಗೆ ಯಾವ ರೀತಿ ನೋವು ನಲಿವುಗಳಾಗಲ್ಲ, ರಾಗ ದ್ವೇಷಗಳುಂಟಾಗಲ್ಲ ಅಂತ ಈ ಸಾಲುಗಳಲ್ಲಿ ನಮಗೆ ತುಂಬ ಸ್ಪಷ್ಟವಾಗುತ್ತೆ. ಮನಸ್ಸನ್ನು ಹಿಡಿದಿಡಬೇಕು, ಮೊದಲು ಅದನ್ನು ನಿಯಂತ್ರಣಕ್ಕೆ ತರಬೇಕು. ರಾಗದ್ವೇಷಾದಿಗಳಿಂದ ದೂರ ಇಟ್ಟರೇನೆ ಅಧ್ಯಾತ್ಮದಲ್ಲಿ ಮುಂದೆ ನಡೆಯೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಇಲ್ಲ. ಹಾಗಾಗಿ ಇದನ್ನು ತುಂಬ ಒತ್ತು ಕೊಟ್ಟು buddha ನಮಗದನ್ನು ಹೇಳ್ತಾ ಇದ್ದಾನೆ. ಮೈಯನ್ನು ತೊಳೆದರೆ ಏನು ಫಲ, ಮನಸ್ಸಿನ ಕಲ್ಮಶ ಹೋದೀತೆ, ನೀರೊಳೆ ಬಾಳುವ ಮೀನುಗಳ ತೊಳೆದರೆ ವಾಸನೆ ಹೋದೀತೆ. ಇಲ್ಲೂ ಕೂಡ ಮನಸ್ಸಿನ ಕಲ್ಮಶವನ್ನು ಹೋಗಿಸೋದ್ರ ಬಗ್ಗೆನೇ ಹೇಳ್ತಾ ಇರೋದು. ಮನಸ್ಸಲ್ಲಿ ಇರುವಂಥ ಕಲ್ಮಶಗಳು, ರಾಗದ್ವೇಷಾದಿಗಳು ಹೋಗಿಲ್ಲ ಅಂತಂದರೆ ನನಗೆ ಅಂಟುಕೊಂಡಿರೋ ವಾಸನೆಗಳು ಹೋಗೋದಿಲ್ಲ. ನಾವು ಹೊರಗಿಂದ ಹೇಗೆ ನಾವು ಮೈ ತೊಳಿತೀವೋ ಹಾಗೆ ನಾವು ಮನಸ್ಸನ್ನು ತೊಳಿಬೇಕು. ಇಲ್ಲ ನೋಡಿ, ಹೇಗೆ ಮೀನು ನೀರಲ್ಲೇ ಇದ್ರೂ ಕೂಡ ವಾಸನೆ ಬಿಡೋದಿಲ್ಲ. ನಾವು ನೀರು ಹಾಕೊಂಡು, ನಾವು ಮೈ ಮೇಲೆ ನೀರು ಹಾಕ್ಕೊಂಡು ನಾವು ವಾಸನೆ ಹೋಗಿಸ್ಕೊತೀವಿ ಅಂತೀವಿ. ಆ ನೀರಲ್ಲೇ ಇರೋಂಥ ಮೀನಿಗೆ ಹೋಗದಿರೋಂಥ ವಾಸನೆ ನಮ್ಗೆ ಹೋಗುತ್ತಾ? ಮನಸ್ಸಿದೆಯಲ್ಲ, ಮನಸ್ಸಿನ ಕಲ್ಮಶವನ್ನು ತೆಗಿಬೇಕು. ಅದಕ್ಕೆ ಕಡಕೋಳ ಮಡಿವಾಳಪ್ಪ ಚೆನ್ನಾಗಿ ಹೇಳ್ತಾರೆ, ಮನದ ನದಿ ಯಾರು ದಾಟಿಲ್ಲ, ನೀರಿಲ್ಲದ ನದಿಯಲ್ಲಿ ಮುಳುಗ್ಯಾರೋ ಎಲ್ಲ ಅಂತ. ಹಾಗೆ ಮನಸ್ಸಿಗೆ ಎಲ್ಲದಕ್ಕೂ ಎಲ್ಲರೂ ಕೊನೆಗೆ ಸತ್ಯವನ್ನು ಕಂಡುಕೊಂಡಂತಹ ಎಲ್ಲರೂ ಮೊದಲು ಮನಸ್ಸಿನ ಬಗ್ಗೆನೇ ಹೇಳಿರೋದು. ಇಂತಹ ಮನಸ್ಸನ್ನು ಮೊದಲು ಹದವಾಗಿಸಿಕೊಂಡು ಅದಕ್ಕೊಂದು ಸಂಸ್ಕಾರವನ್ನು ಕೊಡ್ತಾ ಇತಿಮಿತಿಯಲ್ಲಿರೋದನ್ನು ಕಲಿಸ್ತಾ ಹೋದಾಗ ತಾನಾಗೆ ಧ್ಯಾನದಲ್ಲಿ ಉಪಾಸನೆಯಲ್ಲಿ ನಮಗೆ ಸುಲಭವಾಗ್ತಾ ಹೋಗುತ್ತೆ. ಮನಕ್ಕೆ ರಾಗದ್ವೇಷ, ಬುದ್ಧಿಗೆ ನೆನಹು ದುರ್ವ್ಯಸನದಲ್ಲಿ, ತನುವಿಗೆ ವನಿತೆಯೊಡಗೂಟದಲ್ಲಿ ಭೋಗ ಸಕತಿಯಾಗಿರಲು ತನಯ ತತ್ವಜ್ಞಾನಚರಿತೆಯ ಘನತೆ ದೊರಕುವುದೆಂತು?
ಮಾಯಾ ಜನಿತ ದುರ್ವಾಸನೆಯಲೊಂದಿಹ ಮರುಳ ಮಾನವಗೆ. ಮಹಿಲಿಂಗರಂಗ ಕೂಡ ಅನುಭವಾಮೃತದಲ್ಲಿ ಇದನ್ನೇ ಹೇಳ್ತಿರೋದು. ಮನುಷ್ಯ ತನುಮನದಿಂದ ಅವನು ಯಾವುದೇ ರೀತಿ ಬದಲಾವಣೆ ಆಗದೆ ತನ್ನ ವ್ಯಸನಗಳಲ್ಲಿ, ಆಸನೆಗಳಲ್ಲಿ, ಕಾಮನೆಯಲ್ಲೇ ಮುಳುಗಿದ್ರೆ ಅವನು ಎಂಥ ದೊಡ್ಡ ಘನವಾದ ಶಾಸ್ತ್ರಗಳನ್ನು ಓದಿದ್ರು ಕೂಡ ಅವನಿಗೆ ಅಧ್ಯಾತ್ಮ ಮಾರ್ಗದಲ್ಲಿ, ತನ್ನ ತಾನು ಕಂಡುಕೊಳ್ಳುವ ಮಾರ್ಗದಲ್ಲಿ ಫಲ ಸಿಗಲ್ಲ, ಅವನಿಗೇನೂ ಪ್ರಯೋಜನವಾಗಲ್ಲ ಅಂತ ಮಹಿಲಿಂಗರಂಗ ಕೂಡ ಹೇಳ್ತಾ ಇದ್ದಾನೆ. ಮೊದಲು ಮನಸ್ಸನ್ನು ನಾವು ನಿಯಂತ್ರಿಸ್ಕೋಬೇಕು, ಅದಕ್ಕೆ ಒಂದು ಸಂಸ್ಕಾರವನ್ನು ಕೊಡಬೇಕು, ಅದಕ್ಕೊಂದು ಹದವನ್ನು ನೀಡಬೇಕು, ತದನಂತರ ಎಲ್ಲವೂ ಸಾಧ್ಯ. ಹಾಗಾಗಿ ಮನಸ್ಸನ್ನೇ ಮೊದಲು ಎಲ್ಲರೂ ಹೇಳುವಂಥದ್ದು. ಶರೀರಾದಿಗಳಲ್ಲಿರುವ ಮೋಹವೇ ಮುಮುಕ್ಷುವಿಗೆ ಮಹಾಮೃತ್ಯು. ಯಾರು ಮೋಹವನ್ನು ಜಯಿಸಿರುತ್ತಾನೋ ಅವನೇ ಮೋಕ್ಷ ಪದವಿಗೆ ಅರ್ಹನು. ವಿವೇಕ ಚೂಡಾಮಣಿ ಕೂಡ ಅದನ್ನೇ ಹೇಳ್ತದೆ. ನಮಗಿರುವಂಥ ಮೋಹಗಳನ್ನೇ ನಾವು ತ್ಯಜಿಸದೆ ನಾನು ಮುಮುಕ್ಷು ಆಗೋದಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ನಾನು ಕಂಡುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಅದಾಗಬೇಕು ಅಂದರೆ ಮೋಹವನ್ನು ತೊರಿಬೇಕು. ಮೋಹ ಎಲ್ಲಿರುತ್ತೆ? ನಮ್ಮ ಮನಸ್ಸಿನಲ್ಲಿರುತ್ತೆ, ನನ್ನ ಅಜ್ಞಾನದಲ್ಲಿರುತ್ತೆ, ನನ್ನ ಅಹಂಕಾರ ಬುದ್ಧಿಯಲ್ಲಿ ಇರುವಂತಹ ಈ ಮೋಹ ಏನಿದೆ ಅದನ್ನು ನಾವು ತೆಗೆದು ಹಾಕದೆ ಹೋದರೆ ನಮಗೆ ಮುಮುಕ್ಷತ್ವ ಸಾಧ್ಯ ಇಲ್ಲ. ಓ, ನಾನು ಅಂಥದ್ದು ಮಾಡಿದೆ ಇಂಥದ್ದು ಮಾಡಿದೆ, ನಾನು ಸ್ಪಿರಿಚುವಲ್ ಪಾತಲ್ಲಿ ಇದ್ದೀನಿ ಅಂದ್ಕೊಂಬಿಟ್ರೆ ಸಾಕಾಗಲ್ಲ. ಬೇಸಿಕ್ ಮೋಹವನ್ನು ಬಿಡಬೇಕು, ಬೇಸಿಕ್ ಮಾಯೆಯನ್ನು ಬಿಡಬೇಕು, ನನ್ನ ಮನಸ್ಸನ್ನು ಹತೋಟಿಗೆ ತಗೊಳ್ಬೇಕು. ಇಂಥವೇನೂ ಆಗದೆ ಮುಮುಕ್ಷತ್ವ ದೊರಕೋದಿಲ್ಲ ಅಂತ. ಅದಕ್ಕೆ ತ್ರಿಶರಣ ಪಂಚಶೀಲ ಅಂತ ಬೌದ್ಧರಲ್ಲಿ ಇರೋದು. ತ್ರಿಶರಣ, ಬುದ್ಧನಿಗೆ ಶರಣಾಗು, ಧಮ್ಮಕ್ಕೆ ಶರಣಾಗು, ಸಂಘಕ್ಕೆ ಶರಣಾಗು ಅಂತ ಹೇಳಿದ್ರೆ ಪಂಚಶೀಲ ಅಂತ ಹೇಳ್ತಾರೆ. ಒಂದು ಕೊಲೆ, ಕಳ್ಳತನ, ಕಾಮದಲ್ಲಿ ಮಿಥ್ಯಾಚಾರ, ಸುಳ್ಳು, ವ್ಯಸನ, ಇದಿಷ್ಟನ್ನು ತೊರೆಯಬೇಕು. ಅದೇ ಪಂಚಶೀಲ. ನಾನು ಸುಳ್ಳು ಹೇಳಬಾರ್ದು, ಕೊಲೆ ಮಾಡಬಾರ್ದು, ಕದಿಬಾರ್ದು, ವ್ಯಸನ ಮಾಡಬಾರ್ದು, ಕಾಮದಲ್ಲಿ ಮಿಥ್ಯಾಚಾರ ಇರಬಾರ್ದು ಅಂತ 5 ವಿಷಯಗಳನ್ನು buddha ನಮಗೆ ಹೇಳ್ತಾನೆ. ಇದಿಷ್ಟನ್ನು ಪಾಲಿಸು. 3 ಶರಣಾಗತಿಯನ್ನು ಹೇಳ್ತಾನೆ. ಬುದ್ಧನಲ್ಲಿ, ಧಮ್ಮದಲ್ಲಿ, ಸಂಘದಲ್ಲಿ ಶರಣಾಗಬೇಕು. ಹಾಗೆ ಈ ಪಂಚಶೀಲಗಳನ್ನು ಪಾಲಿಸಬೇಕು. ಇದಿಷ್ಟನ್ನು ಪಾಲಿಸ್ತಾ ಹೋದಾಗ ತಾನಾಗೆ ಮನಸ್ಸು ಹದವಾಗತ್ತೆ, ಬುದ್ಧಿ ಹದವಾಗತ್ತೆ, ಅಹಂಕಾರ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಅದರ ಜೊತೆ ಜೊತೆಗೆ ನಾವು ಧ್ಯಾನದಲ್ಲಿ ತೊಡಗಿದಾಗ ಅದು ನೀವು ವಿಪಾಸನ ಮಾಡಿ ಅಥವಾ ಹಠಯೋಗ ಮಾಡಿ, ರಾಜಯೋಗದಲ್ಲಿ ಇರಿ, ಕರ್ಮಯೋಗದಲ್ಲಿ ಇರಿ, ಅಷ್ಟೇ ಏಕೆ ದಿನನಿತ್ಯದ ಪೂಜೆಯಲ್ಲೂ ಕೂಡ, ದಿನನಿತ್ಯ ಸಂಧ್ಯಾವಂದನೆಯಲ್ಲೂ ಕೂಡ ನಾವು ಈ ರೀತಿಯ ಗುಣಗಳನ್ನು ಅಳವಡಿಸಿಕೊಳ್ಳುತ್ತಾ ವಿಹಿತವಾದ ಕರ್ಮಗಳನ್ನು ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ನೋಡಿ ಮಾಡ್ತಾ ಹೋದಾಗ ನಾನು ಒಳಗೆ ಸತ್ಯವನ್ನು ಕಾಣಿಕೊಳ್ಳುವ ದಾರಿಯಲ್ಲಿ ಸುಗಮವಾಗ್ತಾ ಹೋಗುತ್ತೆ. ಅದಕ್ಕೆ ಇದನ್ನು ಬಸವಣ್ಣ ತುಂಬ ಸೊಗಸಾಗಿ ನಮಗೆ ತಮ್ಮ ವಚನದಲ್ಲಿ ಕೊಟ್ಟಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. 2500 ವರ್ಷದಿಂದ ಏನು ಪಂಚಶೀಲವನ್ನು buddha ನಮ್ಗೆ ಕೊಟ್ಟು ಹೋದ, ಅದನ್ನು ಮತ್ತೆ ನಮಗೆ ನೆನಪು ಮಾಡ್ತಾರೆ ಇಲ್ಲಿ ಬಸವಣ್ಣವರು. ನಾವು ಇದೇ ಸಹಜವಾದ ದಿನನಿತ್ಯದಲ್ಲಿ ನಾವು ಬಳಸುವಂತಹ ರಾಗದ್ವೇಷಗಳಿದೆಯಲ್ಲ ಅದನ್ನು ನಾವು ಕಡಿಮೆ ಮಾಡ್ತಾ ಹೋಗಬೇಕು. ಹಿಂಸೆ ಕಡಿಮೆ ಮಾಡಬೇಕು, ಒಬ್ಬರು ನೋಯಿಸೋದು ಕಡಿಮೆ ಮಾಡಬೇಕು. ಅವ್ನು ನನಗೆ ನೋಯಿಸ್ತಾ, ಇವ್ನು ನನಗೆ ನೋಯಿಸ್ತಾ, ಜೊತೆಗೆ ನಾನು ಎಷ್ಟು ಜನಕ್ಕೆ ನೋಯಿಸ್ತಾ ಇದ್ದೀನಿ, ನಾನು ಇನ್ನೊಬ್ಬರಿಗೆ ನೋವು ಕೊಡದೆ ನಾನು ಬದುಕೋದು ಹೇಗೆ, ಎಲ್ಲರನ್ನೂ ಪ್ರೀತಿಯಿಂದ ಗೌರವಿಸೋದು ಹೇಗೆ, ನಡ್ಕೊಳ್ಳೋದು ಹೇಗೆ, ಎಲ್ರಿಗೂ ಹಿತವಾಗಿರೋದು ಹೇಗೆ, ಈ ರೀತಿ ಜೀವನವನ್ನು ಒಂದು ಪ್ರೀತಿಯಿಂದ, ಪ್ರೇಮದಿಂದ, ಅಹಿಂಸೆಯಿಂದ ನಾವು ನಡೆಸ್ತಾ ಹೋದಾಗ ಅಂತರಂಗ ಶುದ್ಧಿಯೂ ಸಾಧ್ಯವಾಗುತ್ತೆ. ಇದು ಬಹಿರಂಗ ಶುದ್ಧಿಯೂ ಹೌದು, ಇದೇ ಅಂತರಂಗ ಶುದ್ಧಿಯೂ ಹೌದು. ಈ ರೀತಿ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎಲ್ಲರಿಗೂ ಆಗಲಿ, ಎಲ್ಲರ ಮನಸ್ಸು, ಬುದ್ಧಿ, ಅಹಂಕಾರ ನಿಯಂತ್ರಣಕ್ಕೆ ಬರಲಿ, ಹದವಾಗಲಿ, ಅದನ್ನು ಮೀರಿ ಎಲ್ಲರೂ buddha ಹೇಳುವಂತಹ ಬುದ್ಧತ್ವ ಪಡೀಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಗೆ ಸಿಗ್ತೀನಿ. ನಮಸ್ಕಾರ.